ಮತ್ತು ಲೋಕ ಅದಾಲತ್ 13 ತಾರೀಕಿಗೆ ಈಗಾಗಲೇ ನಾವು ಹೇಳಿದ್ದೇವೆ. ಅದು ಸ್ವಲ್ಪ ಜಾಸ್ತಿ ಇದು ಮಾಡಿ ಸಾಕಷ್ಟು ಈ ಪ್ರಕರಣಗಳು ಇದು ಮಾಡಬೇಕು. ನಾವೀಗ ಇಲ್ಲಿ ಇನ್ನೊಂದು ಮಾಡಿದ್ದೇವೆ, ಒಂದೊಂದು ತಾಲೂಕನ್ನ ನಾವು ಡಿಸ್ಟ್ರಿಕ್ಟ್ ಜಡ್ಜಸ್ಗೆ ಒಂದು ಅಲಾಟ್ ಮಾಡಿದ್ದೇವೆ. ಆ ತಾಲೂಕನ್ನ ಆಫೀಸರ್ ಜೊತೆಗೆ ಇವರು ಮೀಟಿಂಗ್ ಮಾಡಿ ಆದಷ್ಟು ಪೆಂಡಿಂಗ್ ಮ್ಯಾಟರ್ಗಳು, ಈಗ ಪಾರ್ಟಿಷನ್ ಸೂಟ್ ಆಗಲಿ, ಡಿಕ್ಲೇರ್ ಸೂಟ್ ಆಗಲಿ, ಇಂಜಿನ್ ಸೂಟ್ ಆಗಲಿ, ಅಥವಾ ಎಕ್ಸಿಕ್ಯೂಷನ್ ಪಿಟಿಷನ್, ಇಂಥದ್ದೆಲ್ಲ ರಾಜಿ ಮಾಡಲಿಕ್ಕೆ ಅವರಿಗೆ ಅವರ ಮೋಟಿವೇಟ್ ಮಾಡಲಿಕ್ಕೆ ನಾವು ಒಂದೊಂದು ಡಿಸ್ಟ್ರಿಕ್ಟ್ ಜಡ್ಜಿಗೆ ಒಂದು ಇದು ಕೊಟ್ಟಿದ್ದೇವೆ. ಅವರು ಈಗ ಮೀಟಿಂಗ್ ಮಾಡಿ ಅದನ್ನು ಅವ್ರಿಗೆ ಹೇಳ್ತಾ ಇದ್ದಾರೆ. ಸೊ ಆದಷ್ಟು ಈ ಪ್ರಕರಣಗಳು ಮುಕ್ತಾಯ ಆಗಬೇಕು, ಯಾಕಂದರೆ ಪೆಂಡೆನ್ಸಿ ಜಾಸ್ತಿ ಆಗಿದೆ ನಮ್ಮ ಜಿಲ್ಲೆಯಲ್ಲಿ. ಅದನ್ನು ರೆಡ್ಯೂಸ್ ಮಾಡಬೇಕು, ಜನರಿಗೆ ಆದಷ್ಟು ಬೇಗ ತೀರ್ಮಾನ ಆಗೋಕ್ಕೆ ಪ್ರಕರಣಗಳು ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡು ಈ ಲೋಕ ಅದಾಲತ್ ಹಮ್ಮಿಕೊಂಡಿದೆ.
ಸರ್, ಇದು ಚಲನ್ ಪ್ರಕರಣದ್ದು 91ರಷ್ಟು ಹಳೇದಿದೆಯಲ್ಲ, ಅವ್ರಿಗೆ ಯಾರಿಗೆ ಯಾವ ವೆಹಿಕಲ್ ಮೇಲೆ ಎಷ್ಟು ದಂಡ ಇದೆ ಅಂತ ಗೊತ್ತಾಗೋದು ಹೇಗೆ?
ಅದು ಕೊಡ್ತಾರೆ, ಗೊತ್ತಾಗ್ತದೆ. ಅಲ್ಲೇ ಬೂತಿಗೆ ಬಂದರೆ ಅದರಲ್ಲಿ ಆನ್ಲೈನ್ ಗೊತ್ತಾಗ್ತದೆ, ಹೌದು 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 ಹೌದು.
ಅಂದರೆ ಅವರೇ ವಿಚಾರಿಸ್ಕೋಬೇಕು, ನಮ್ಮ ಗಾಡಿ ನಂಬರ್ ಮೇಲೆ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು.
ದೊಡ್ಡ ಚೆಕ್ ಮಾಡಿ ಅದು ಆ್ಯಪ್ ಇದೆ ಒಂದು, ಆ ಆ್ಯಪಲ್ಲಿ ಸಿಗುತ್ತೆ
ಅದೇ ಚೆಕ್ ಮಾಡಿ.
ಸರ್,
ಈ ಚಲನ್.
ಸಂಚಾರಿ ಈ ಚಲನ್ ಪೊಲೀಸ್ ಇಲಾಖೆ
ಕಳೆದ ಬಾರಿ ಕೂಡ ಇತ್ತೀಚೆಗಷ್ಟೇ ವಿನಾಯಿತಿ ಕೊಟ್ಟಿದ್ರಿ, ಅವಾಗ ಎಷ್ಟು?
ಅಲ್ಲಿ 22,360,
22,000 ಇದೆ.
22,000.
ಅಮೌಂಟ್ ಹೇಳಿ ಸರ್.
22,000 ಹೇಳ್ತೇನೆ, 22,360
ಅದಾದ್ಮೇಲೂ ಕೂಡ ಇನ್ನೂ ಕಟ್ಟಿಲ್ಲ,
ಕಟ್ಟಿದ್ದಾರೆ
ಕಟ್ಟಿಲ್ಲ.
ಒಟ್ಟಿಗೆ ಬಂದದ್ದು ರಿಕವರಿ ಆದ 60,85,250 ಅಮೌಂಟ್ ಕಲೆಕ್ಷನ್ ಆಗಿದೆ ಆ ಒಂದು 22,360 ಕೇಸ್ಗಳಲ್ಲಿ.
ಅಷ್ಟು
ಸೊ ನಮಗೆ 3 ಲಕ್ಷ ಜಾಸ್ತಿ ಇದೆ ಇಲ್ಲಿ, ಅದು ಆದಷ್ಟು ಜಾಸ್ತಿ ಇದೆ.
ಕೇಸಸ್ ಜಾಸ್ತಿ ಇರೋದು 3 ಲಕ್ಷ.
ಅದನ್ನು ಈ ಥರ ಒಂದು ಇದರಲ್ಲಿ 50% ಕಟ್ಕೊಂಡು ಕ್ಲೋಸ್ ಮಾಡ್ಬೋದು.
ಅಂದರೆ ಈ ಅವಧಿದೆ 3 ಲಕ್ಷ ಇದೆ ಸರ್,
ಹಾಂ ಹೌದು, ಇದೆ.
10 ವರ್ಷದ ಅವಧಿ ಇದೆ.
10 ವರ್ಷದ್ದು 3 ಲಕ್ಷ.
ಹೌದು ಹೌದು ಹೌದು.
3 ಲಕ್ಷ. ಮತ್ತು ಇದು ಯಾವುದು ಸಂಚಾರಿ ಈ ಚಲನ್, ಇದು ಕೋರ್ಟ್ ವ್ಯಾಪ್ತಿಗೆ ಅವರಿಗೆ ಸಮ್ಮನ್ ಬೇರೆ ಇದರಲ್ಲೆಲ್ಲ ಸಮನ್ಸ್ ವಾರೆಂಟ್ ಮಾಡಿ ಮಾಡೋಕ್ಕಾಗುತ್ತೆ. ಇದರಲ್ಲೆಲ್ಲ ಇದೆಲ್ಲ ಆನ್ಲೈನ್ ಪ್ರೋಸೆಸ್ ಇರೋದ್ರಿಂದ ಆ ಕಚೇರಿಗೆ ಸಂಬಂಧಪಟ್ಟ ಕಚೇರಿಗೆ ಆನ್ಲೈನ್ ಮೂಲಕನೇ ದುಡ್ಡು ಕಟ್ಬೋದು, ಅಥವಾ ಅಲ್ಲಿ ಹೋಗಿ ಸ್ವತಃ ಪಾವತಿ ಮಾಡ್ಬೋದು.
ಸರ್, ಈಗ ಒಂದು ಏನಂತಂದ್ರೆ ಈ ಚಲನ್ಗೆ ನಿಮ್ಮ ಗಾಡಿ ವೈಲೇಷನ್ ಆಗಿದೆ ಅಂತ ಹೇಳ್ಬಿಟ್ಟು ಎಷ್ಟೋ ಸಲ ಫ್ರಾಡ್ ಆಗುವತಕ್ಕಂಥ ಚಾನ್ಸಸ್ಗಳು ಇದ್ದಾವೆ. ಆ ಥರ ಪ್ರಕರಣಗಳು ಕೂಡ ಆಗ್ತಾ ಇದೆ ಸೈಬರ್ ಪೊಲೀಸ್ ಸ್ಟೇಷನ್
ನಮಗೆ ಅದು ಇದುವರೆಗೆ ಗಮನಕ್ಕೆ
ಅಲ್ಲ,
ಅದು
ಬಂದಿಲ್ಲ.
ಸೈಬರಲ್ಲೇ ಆಗ್ತಿದೆ
ಓಕೆ.
ಸೈಬರ್ ಆಗ್ತದೆ ಅದೇ,
ಸೈಬರಲ್ಲಿ ಆಗ್ತಾ ಇದ್ದಾವೆ. ಸೊ ಇದು ಅದನ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಏನಾದರೂ?
ಅದು ನಾವು ಈಗ ನಮ್ಮ ಇದರಲ್ಲಿಲ್ಲ ಅದು ಈಗ ಅದು ಬಂದಾಗ, ಯಾಕಂದ್ರೆ ನಮ್ಗೆ ಇಲ್ಲಿ ಅಂಥದ್ದೇನು ಬಂದಿಲ್ಲ ಇದುವರೆಗೆ.
ಹಾಂ, ಹ್ಮ್,
ನಾವು ಅದನ್ನ ಬರದೇ ಇದ್ದಾಗ ಈಗ ಅದನ್ನು ಮಾಡೋಕ್ಕಾಗಲ್ಲ. ಹಲವಾರು ಆ್ಯಪ್ಗಳಿದೆ ನೋಡಿದ ಮಟ್ಟಿಗೆ ಡೌನ್ಲೋಡ್ ಮಾಡಿ.
ಹೌದು ಸರ್, ಆ ಸಲುವಾಗೇ ಬರ್ತಾ ಇದೆ.
ಈಗ ಕೆಲವು ಸಲ ವಾಟ್ಸಪ್ಪಲ್ಲಿ ಏನೇನೋ ಬರ್ತದೆ ಮೆಸೇಜ್ಗಳು, ಒಂದು ಕ್ಲಿಕ್ ಮಾಡುವಾಗ ಇದಾಗುತ್ತೆ. ಏನು ನೋಡ್ಬೇಕು ಅದನ್ನ ಮುಂದೆ.
ಇಲ್ಲಿ ಪೊಲೀಸ್ನವರೇ ಅವೇರ್ನೆಸ್ ಕೊಡ್ತಾ ಇದ್ದಾರೆ, ಈ ಚಲನ್ ಅಂತ ಯಾವ್ದಾದ್ರು ಬಂತು ಅಂದ್ರೆ ನೀವು ಅಲ್ಲಿ ಕಟ್ಟಬೇಡಿ ಬಂದು.
ಹೌದು, ಅದಕ್ಕೆ ಬೂತ್ ಮಾಡ್ತೇವೆ ನಾವು
ಹಾಂ,
ಇಲ್ಲಿ ತುಮಕೂರಿನಲ್ಲಿ.
ಪೊಲೀಸರಿಂದಲೇ. ಬೂತ್ ಮಾಡಿಕೊಂಡು ಅದಕ್ಕೆ ಈ ಸಲ ಅದನ್ನ ಡೈರೆಕ್ಷನ್ ಕೊಟ್ಟಿದ್ದಾರೆ, ಕೆಳಗಡೆ ನೋಡಿದೆ. Further, KSLS has also requested the Additional Director General of Police of Crime and Technical Services and Commissioner of Traffic and Road Safety and Commissioner Transport Department take necessary steps to establish a separate booths in the particular prominent places of cities area for collection of fine amount, where the people or litigants can have free access and pay their fine amount easily. ಅದು ಈ ಸಲ ಮಾಡಿದ್ದಾರೆ.
ಇದು ಬರೇ ಪೊಲೀಸ್ ಇಲಾಖೆಯ ಈ ಚಲನ್ ಅಷ್ಟೇ ಅಲ್ಲ, ಇದಕ್ಕೆ ಮತ್ತೆ ಸಾರಿಗೆ ಇಲಾಖೆಯದ್ದು ಆ ಕೇಸ್ಗಳಿಗೂ ಶೇಕಡ 50ರಷ್ಟು
ಟ್ರಾನ್ಸ್ಪೋರ್ಟ್
RTO
ಇದೆ. RTO ಇದೆ ಅಲ್ವಾ, ಅದ್ರನ್ನು ನಾವೀಗಾಗಲೇ ಎಲ್ಲ ಸಾಹೇಬರ ಆದೇಶದ ಮೇರೆಗೆ ನಾವೆಲ್ಲ ಪೊಲೀಸ್ ಇಲಾಖೆಗೆ, RTO ಆಫೀಸ್ಗೆ ಎಲ್ಲ ಕಡೆಗೆ ಇದನ್ನು ಕಳಿಸಿದ್ದೀವಿ. ಸೊ ಸಾರ್ವಜನಿಕರ ಇದರ ಬಗ್ಗೆ ಮಾಹಿತಿ ಬೇಕು. ಯಾರು ದ್ವಿಚಕ್ರ ವಾಹನ, ಕಾರು, ಮೋಟರ್ ಏನೇನು ವೆಹಿಕಲ್ ಇದೆ, ಅದರಲ್ಲಿ ಯಾವ್ಯಾವ ಕೇಸ್ ಇದೆ ಸಾಮಾನ್ಯ ಗೊತ್ತಿರುತ್ತೆ ಅವರಿಗೆ. ಸೀಟ್ ಬೆಲ್ಟ್ ಹಾಕಿಲ್ಲ, ಹೆಲ್ಮೆಟ್ ಹಾಕಿಲ್ಲ, ಇಂಥದ್ದೆಲ್ಲ ವಯೋಲೇಷನ್ ಆಗಿದೆ ಅಂತ ಗೊತ್ತಿರುತ್ತೆ. ಅವ್ರು ಸಂಬಂಧಪಟ್ಟಂತೆ ಅದನ್ನು ತಿಳ್ಕೊಂಡು ಈಗ 50% ಕಮ್ಮಿ ಆಗುತ್ತೆ. 500 ಇದ್ರೆ ಬರೀ 250 ಕಟ್ಟಲಿಕ್ಕೆ ಅಲ್ವಾ? ಸೊ ಎಲ್ಲ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನೀವು ಹೆಚ್ಚಿನ ಪ್ರಚಾರ ಕೊಡಬೇಕು.
ಮಾಡ್ತೀವಿ.
ಆಯ್ತು.
ಅಷ್ಟೇ.
ಆಯ್ತು.
Thank you.